ಅವ್ರ ಮನ್ಸಲ್ಲಿರೋ ಕಲ್ಪನೆನ ಒಂದ್ ರೀತಿ ಓವರ್ ಆಲ್ ಆಗಿ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದು. ಅಂದ್ರೆ ಫಿಲ್ಮ್ ಇಂಡಸ್ಟ್ರಿಗೆ ಬರೋ ಮಹಿಳೆಯರಂದ್ರೆ ಅವ್ರು ಎಲ್ಲದಕ್ಕೂ ಸಿದ್ಧರಾಗೆ ಬರ್ತಾರಪ್ಪ ಅಂತ ಹೇಳಿ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದು ಯಾರು? ಒಳಗಿರೋ ಗಂಡಸರು. ಸೊ ಎಲ್ಲೆಡೆ ಭಯ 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 ಭಯ, ನಮ್ಗೇನಾಗತ್ತೆ, ಯಾವಾಗ ಏನಾಗತ್ತೆ, ಯಾರು ಏನ್ ಮಾಡ್ತಾರೆ ಅನ್ನೋದು ಮಹಿಳೆಯರಿಗೆ ಆ ಪ್ರಶ್ನೆ ಯಾವಾಗ್ಲೂ ಇರತ್ತೆ. ಮಹಿಳಾ ಜೂನಿಯರ್ ಆರ್ಟಿಸ್ಟ್ಸ್ಗೆ ಊಟ ಬೇಕು ಅಂದ್ರೆ ನಮ್ಗೆ ನಮ್ ಸೆಕ್ಷುವಲ್ ಡಿಮ್ಯಾಂಡ್ಗೆ ನೀವು ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಊಟಕ್ಕೋಸ್ಕರ ಕೂಡ ಮಹಿಳೆಯರನ್ನ ಈ ತರ ಪರದಾಡ್ಸೋ ಅಂತ ಪರಿಸ್ಥಿತಿ ಇದೆ ಅನ್ನೋದನ್ನ ನಮ್ಮ ವರದಿ ನಮ್ಗೆ ತೋರ್ಸ್ಕೊಡುತ್ತೆ. 17 ವಿಭಿನ್ನ ರೀತಿಯಾದ ದೌರ್ಜನ್ಯಗಳನ್ನ ದಿನನಿತ್ಯ ಇಂಡಸ್ಟ್ರಿನಲ್ಲಿ ಇರುವಂತ ಮಹಿಳೆಯರು ಸಹಿಸ್ಕೊಂಡು ಕೆಲಸ ಮಾಡ್ಬೇಕಾಗಿರೋ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಕೆಲವೊಂದ್ ಸೆಟ್ಗಳಲ್ಲಿ ಟಾಯ್ಲೆಟ್ ಹೋಗಕ್ಕೆ ಹುಡ್ಕೊಂಡು ಒಂದ್ ಜಾಗ ಹೋಗಕ್ಕೆ ತುಂಬಾ ದೂರ ಆಗತ್ತೆ, 10-15 ನಿಮಿಷ ಆಗತ್ತೆ ಅಂದ್ರೆ ಆ ಸೆಟ್ ಅಲ್ಲಿ ಕಂಟ್ರೋಲ್ ಮಾಡ್ತಾ ಇರುವಂತ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಮಹಿಳೆಯರು ನೀವು ಹೋಗ್ಬಾರ್ದು ಟಾಯ್ಲೆಟ್ಗೆ ಅಂತ ಹೇಳೋ ಅಂತ ಸನ್ನಿವೇಶಗಳು ಉಂಟಾಗಿವೆ. ಎಲ್ರಿಗೂ ನಮಸ್ಕಾರ. ಈ ವರ್ಷ ಆಗಸ್ಟ್ 19ನೇ ತಾರೀಕು ಕೇರಳ ಸರ್ಕಾರದ ಕಡೆಯಿಂದ ಒಂದು ಕಮಿಟಿನ ರಚನೆ ಮಾಡಿ ಆ ಕಮಿಟಿ ತನ್ನ ರಿಪೋರ್ಟನ್ನು ನಮ್ಮೆಲ್ಲರ ಮುಂದೆ ಇಡ್ತು. ಆ ಕಮಿಟಿ ರಿಪೋರ್ಟ್ ಹೆಸರು ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಅಂತ. ಅದು ಬಂದಿದ ನಂತರ ಹಲವಾರು ಕಡೆ ಅದು ತುಂಬ ಚರ್ಚೆಗಳನ್ನ ಶುರು ಮಾಡಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಆ ಕಮಿಟಿ ಏನು ಹೇಳಿದೆ, ಎಲ್ಲಿಂದ ಶುರು ಆಯಿತು, ಅದರಿಂದ ಸ್ತ್ರೀವಾದಿ ಚಳುವಳಿಗಳ ಮೇಲೆ ಯಾವ ಥರ ಪರಿಣಾಮ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನೋಡ್ತೀವಿ. 2017ನಲ್ಲಿ ತುಂಬ ಫೇಮಸ್ ಒಂದು ಕೇರಳ ಆ್ಯಕ್ಟರ್ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲಾಯಿತು. ಅದಾದಾಗ ಎಲ್ರಿಗೂ ತುಂಬ ಶಾಕ್ ಆಯಿತು, ಏನು ಈ ಥರ ಒಂದು ಇಷ್ಟು ಓಪನ್ ಆಗಿ ಇಷ್ಟು ಒಂದು ಭಯ ಭೀತಿ ಇಲ್ಲದೆ ಈ ರೀತಿ ಒಂದು ಫೇಮಸ್ ಆ್ಯಕ್ಟರ್ ಮೇಲೇ ಈ ರೀತಿ ದೌರ್ಜನ್ಯ ಆಗ್ತಾ ಇದೆ ಅಂದರೆ ಏನು ಅರ್ಥ ಇದಕ್ಕೆ ಅನ್ನೋ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಬಂತು. ಆ ಸಂದರ್ಭದಲ್ಲಿ ತುಂಬ ಜನರಿಗೆ ಅನಿಸಿದ್ದು ಕೂಡ ಏನಂದ್ರೆ ಇದೊಂದು ಒನ್ ಆಫ್ ಇನ್ಸಿಡೆಂಟ್, ಅಂದ್ರೆ ಇದು ಯಾವಾಗಲೂ ನಡೆಯುವಂಥ ವಿಷಯ ಅಲ್ಲ, ಈ ಸರ್ತಿ ನಡೆದಿದೆ, ಅದನ್ನ ನಾವು ಅದಕ್ಕೆ ತಕ್ಕ ಒಂದು ಕಾನೂನಾತ್ಮಕ ಕ್ರಮನ ತಗೊಂಡ್ರೆ ಸರಿ ಹೋಗುತ್ತೆ ಅಂತ ಎಲ್ರಿಗೂ ಅನಿಸ್ತು. ಆದ್ರೆ ಕೇರಳ ಮೂವಿ ಇಂಡಸ್ಟ್ರಿ ಒಳಗೆ ಇರೋಂಥ ಮಹಿಳೆಯರ ಅಭಿಪ್ರಾಯ ಭಿನ್ನವಾಗಿತ್ತು. ಆ ಒಂದು ಇನ್ಸಿಡೆಂಟ್ ಎಲ್ರ ಮನಸ್ಸಲ್ಲೂ ಯಾವ ರೀತಿಯಾದ ಒಂದು ಕೋಪನ, ಒಂದು ಉದ್ವೇಗನ ಅದು ಮೂಡಿಸ್ತೋ ಅದರ ಆಧಾರದ ಮೇಲೆ ಕೇರಳ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇರೋಂಥ ಮಹಿಳೆಯರು ವಿಮೆನ್ ಇನ್ ಸಿನಿಮಾ ಕಲೆಕ್ಟಿವ್ ಅಂತ ಹೇಳಿ ಒಂದು ಸಂಘಟನೆನ ರಚನೆ ಮಾಡ್ಕೊಂತಾರೆ. ಅದನ್ನ ಅವ್ರು ಯಾಕೆ ಮಾಡ್ತಾರೆ ಅಂದ್ರೆ ನಮ್ಮ ಕಲೀಗ್ ಆಗಿರುವಂಥ ಈ ದೌರ್ಜನ್ಯ ಒನ್ ಆಫ್ ಇನ್ಸಿಡೆಂಟ್ ಅಲ್ಲ, ಅದು ದಿನನಿತ್ಯ ಸಿನಿಮಾನಲ್ಲಿ ಕೆಲಸ ಮಾಡ್ತಾ ಇರೋ ಎಲ್ಲ ಮಹಿಳೆಯರ ಮೇಲೆ ಆಗ್ತಾ ಇರೋ ದೌರ್ಜನ್ಯದ ಒಂದು ಕಂಟಿನ್ಯೂಯೇಷನ್ ಅಂತ ಹೇಳಿ ಮಹಿಳೆಯರು ಈ ಸಂಘಟನೆನ ಕಟ್ಕೊಂತಾರೆ. ಆ ಸಂಘಟನೆ ಮೂಲಕ ಅವರು ಪುಷ್ ಮಾಡ್ತಾ ಇದ್ದಿದ್ದು ಕೇರಳ ಇಂಡಸ್ಟ್ರಿನಲ್ಲಿರುವಂಥ ಮಹಿಳೆಯರಿಗೆ ಇನ್ನಷ್ಟು ಸೇಫ್ ಆಗಿ ಕೆಲಸ ಮಾಡುವಂಥ ಒಂದು ವಾತಾವರಣನ ಸೃಷ್ಟಿ ಮಾಡಬೇಕು ಅಂತ ಹೇಳಿ 2017 WCC ಅನ್ನೋ ಸಂಘಟನೆ ಈ ಒಂದು ವಿಷಯನ ತಗೊಂಡು ಕೆಲಸ ಮಾಡ್ತಾ ಇದೆ. ಅದೇ ವರ್ಷ ಅವರು ಕೇರಳ ಚೀಫ್ ಮಿನಿಸ್ಟರ್ ಆಗಿದ್ದ ಪಿನರಾಯಿ ವಿಜಯನ್ ಅವ್ರಿಗೆ ಒಂದು ಮನವಿನ ಕೊಡ್ತಾರೆ. ಆ ಮನವಿನಲ್ಲಿ ಅವ್ರು ಹೇಳ್ತಾರೆ, ನೀವೊಂದು ಕಮಿಟಿನ ರಚನೆ ಮಾಡಬೇಕು, ಆ ಕಮಿಟಿ ಸಿನಿಮಾದಲ್ಲಿರುವಂಥ ಮಹಿಳೆಯರಿಗೆ ಕೆಲಸ ಮಾಡುವಂಥ ವಾತಾವರಣ ಯಾವ ರೀತಿ ಇದೆ, ಅವರಿಗೆ ಸಿಗ್ಬೇಕಾಗಿರೋ ವೇತನ ಸಿಗ್ತಾ ಇದೆಯಾ, ಅವ್ರ ಮೇಲೆ ಯಾವ ರೀತಿಯಾದ ದೌರ್ಜನ್ಯಗಳು ಆಗ್ತಾ ಇದೆಯಾ, ಲೈಂಗಿಕವಾಗ್ಲಿ ಇಲ್ಲ ಬೇರೆ ರೀತಿಯಾಗಿ ಅವ್ರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆಯಾ, ನೀವು ಅದ್ರ ಬಗ್ಗೆ ಒಂದು ತನಿಖೆನ ಮಾಡಿ ಒಂದು ವರದಿನ ಸಲ್ಲಿಸೋದಿಕ್ಕೆ ಒಂದು ಕಮಿಟಿನ ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಅದರ ಆಧಾರದ ಮೇಲೆನೆ ನಮಗೆ ಕೇರಳ ಸರ್ಕಾರ ಜಸ್ಟಿಸ್ ಹೇಮಾ ಕಮಿಟಿನ ರಚನೆ ಮಾಡುತ್ತೆ. ಈ ಕಮಿಟಿನಲ್ಲಿ 3 ಜನ ಕೆಲಸ ಮಾಡಿದ್ದಾರೆ. ಜಸ್ಟಿಸ್ ಹೇಮಾ ಅವರು ರಿಟೈರ್ಡ್ ಒಂದು ನ್ಯಾಯಾಧೀಶರು, ಅದ್ರ ಜೊತೆ ವಲ್ಸಲ ಕುಮಾರಿ ಅಂತ ಹೇಳಿ ರಿಟೈರ್ಡ್ IAS officer ಒಬ್ರು, ಮತ್ತೆ ಶಾರದಾ ಅವರು ಹಳೆ ಕಾಲದ ನಟಿ ಕೇರಳ ಫಿಲ್ಮ್ ಇಂಡಸ್ಟ್ರಿಯಿಂದ. ಸೊ ಈ ಮೂವರು ಕೆಲಸ ಮಾಡಿರೋ ಈ ರಿಪೋರ್ಟ್ನಲ್ಲಿ ಮುಖ್ಯವಾಗಿ ಏನಿದೆ ಅಂತ ನೋಡೋದಿಕ್ಕೆ ಮುಂಚೆ ಎರಡು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು, ಆ ರಿಪೋರ್ಟ್ನಲ್ಲಿ ಅವರು ಮಾತಾಡಿ ಯಾರ್ಯಾರ ಹತ್ರ ಮಾತಾಡಿದ್ದಾರೆ ಅಂದರೆ, ಈ ರಿಪೋರ್ಟ್ನ ತಯಾರು ಮಾಡೋದಕ್ಕೆ ಕೇರಳ ಇಂಡಸ್ಟ್ರಿನಲ್ಲಿ ಮಹಿಳಾ ಮೇಕಪ್ ಆರ್ಟಿಸ್ಟ್ಗಳು, ಹೇರ್ ಡ್ರೆಸ್ಸರ್ಸ್ ಆಗಲಿ, ಡಾನ್ಸರ್ಸ್ ಆಗಲಿ, ಆ್ಯಕ್ಟ್ರೆಸಸ್ ಆಗಲಿ, ಬೇರೆ ಬೇರೆ ರೀತಿಯಾದ ಟೆಕ್ನಿಷಿಯನ್ಸ್ ಆಗಲಿ, ಇವ್ರ ಜೊತೆ ಎಲ್ಲ ಚರ್ಚೆಗಳನ್ನ ಮಾಡಿ ರಿಪೋರ್ಟ್ನ ತಯಾರು ಮಾಡಲಾಗಿದೆ. ಅದ್ರ ಜೊತೆಗೆ ಬರೀ ಮಾತಾಡೋದು ಮಾತ್ರ ಅಲ್ಲದೆ ಒಂದೆರಡು ಫಿಲ್ಮ್ ಸೆಟ್ಗೂ ಹೋಗಿ, ಕೆಲವೊಂದು ಕಡೆ ಪ್ರೊಡಕ್ಷನ್ ಆಗ್ತಾ ಇರೋ ಯೂನಿಟ್ಗೂ ಹೋಗಿ, ಅಲ್ಲಿರುವಂಥ ಮಹಿಳೆಯರಿಗೆ ಯಾವ ವಾತಾವರಣದಲ್ಲಿ ಕೆಲಸ ಮಾಡಬೇಕಾಗಿದೆ ಅನ್ನೋದನ್ನ ಕೂಡ ಅಬ್ಸರ್ವ್ ಮಾಡ್ಕೊಂಡು ಬಂದು ವರದಿನ ತಯಾರು ಮಾಡಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿ ಮುಗಿಸಾದ್ಮೇಲೆ ವರದಿನಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, 17 ವಿಭಿನ್ನ ರೀತಿಯಾದ ದೌರ್ಜನ್ಯಗಳನ್ನ ದಿನನಿತ್ಯ ಇಂಡಸ್ಟ್ರಿನಲ್ಲಿ ಇರುವಂಥ ಮಹಿಳೆಯರು ಸಹಿಸ್ಕೊಂಡು ಕೆಲಸ ಮಾಡಬೇಕಾಗಿರೋ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಸೊ ನೀವು ಆ ರಿಪೋರ್ಟ್ನ ಓದಿದಾಗ 2-3 ವಿಷಯ ತುಂಬ ಎತ್ತಿ ಕಾಣುತ್ತೆ ನಮಗೆ. ಒಂದು ತುಂಬ ಮುಖ್ಯವಾದ ವಿಷಯ ಏನಂದರೆ, ಮಹಿಳೆಯರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಗಳ ಬಗ್ಗೆ ಮಾತಾಡೋದಕ್ಕೆ ಮಹಿಳೆಯರ ಮನಸ್ಸಲ್ಲಿ ತುಂಬ ಭಯ ಇದೆ. ಇದು ಬೇರೆ ಬೇರೆ ರೀತಿನಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಅದನ್ನ ಕಮಿಟಿ ಕೂಡ ಅವ್ರ ವರದಿನಲ್ಲಿ ತುಂಬಾ ಡೀಟೇಲ್ ಆಗಿ ಹೇಳಿದ್ದಾರೆ. ಅವರು ಫಸ್ಟ್ ಪೇಪರ್ ಪಬ್ಲಿಕೇಶನ್ ಮೂಲಕ ಸಿನಿಮಾ ಇಂಡಸ್ಟ್ರಿಯಿಂದ ಯಾರಿಗಾದ್ರ ಅವ್ರ ಅನುಭವಗಳು ಹಂಚ್ಕೋಬೇಕು ಅಂತಿದ್ರೆ ನೀವು ಬಂದು ಮಾತಾಡಿ ನಮ್ಮ ಹತ್ರ ಅಂತ ಪೇಪರಲ್ಲಿ ಪಬ್ಲಿಕೇಶನ್ ಕೊಟ್ರೆ ಯಾರೂ ಬರ್ಲಿಲ್ಲ. ಅದಾದ್ಮೇಲೆ ಸರಿ, ನಾವಾಗ ನಾವೇ ಇಂಡಿವಿಜುವಲ್ಸ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿ ನಾವು ಕರೆಯೋಣ ಅವ್ರನ್ನ ಅಂತ ಹೇಳಿ ಆ ಪ್ರಯತ್ನನ ಕೂಡ ವರದಿ ತಗೊಳ್ತು, ಸಾರಿ, ಆ ಪ್ರಯತ್ನನ ಕೂಡ ಕಮಿಟಿ ಮಾಡ್ತು. ಆಗ್ಲೂ ಜನ ಮುಂದೆ ಬರಲಿಲ್ಲ. ಅದ್ರ ನಂತರ ಕಮಿಟಿಗೆ ಸುದ್ದಿ ಬರುತ್ತೆ, ಸಿನಿ ಇಂಡಸ್ಟ್ರಿ ಒಳಗೆ ಜೂನಿಯರ್ ಆರ್ಟಿಸ್ಟ್ಗೆ, ಡಾನ್ಸರ್ಸ್ಗೆ, ಅಂತ ಕಮ್ಯುನಿಟೀಸ್ಗೆ ತುಂಬಾ ವೈಲೆನ್ಸ್ ಆಗ್ತಾ ಇದೆ ಅಂತ ಹೇಳಿ. ಸೊ ಅವಾಗ ಅವರು ಜೂನಿಯರ್ ಆರ್ಟಿಸ್ಟ್ಸ್ಗೆ ರೀಚ್ ಔಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ, ಯಾರು ಕೂಡ ಬರಲ್ಲ. ಏನೇನೋ ಕಾರಣಗಳು ಹೇಳ್ಕೊಂಡು ನಾವು ತಮಿಳ್ನಾಡಿಗೆ ಸೇರಿದವರು, ನಮ್ಮಲ್ಲಿ ವಾಟ್ಸಪ್ ಇಲ್ಲ, ನಾವು ಇಂಟರ್ನೆಟ್ ಯೂಸ್ ಮಾಡಲ್ಲ, ನಮಗೆ ತುಂಬಾ ದೂರ ಆಗತ್ತೆ, ಅದು ಇದು ಅಂತ ಹೇಳಿ ಯಾರು ಕೂಡ ಬರ್ಲಿಕ್ಕೆ ಸಿದ್ಧ ಇರಲಿಲ್ಲ. ಇನ್ನೊಂದು ಮುಖ್ಯವಾದ ಒಂದು ಉದಾಹರಣೆ ಕಮಿಟಿ ಏನ್ ಕೊಡತ್ತೆ ಅಂತೆ, ನಾವು ಡಾನ್ಸರ್ಸ್ಗೆ ಸೇರ್ಸ್ಲಿಕ್ಕೆ ಒಂದು ವಾಟ್ಸಪ್ ಗುಂಪನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಅವ್ರಿಗೆ ಸ್ವಲ್ಪ ಧೈರ್ಯ ಕೊಟ್ಟು ನೀವು ನಮ್ಮ ಮುಂದೆ ಬಂದು ಅಪಿಯರ್ ಆಗಿ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿ ಅಂತ ಗ್ರೂಪ್ ಮಾಡಿದಾಗ ಡಾನ್ಸರ್ಸು ರೆಸ್ಪಾನ್ಸ್ ಮಾಡೋದ್ ಬಿಟ್ಟು ತಕ್ಷಣನೇ ಆ ಗ್ರೂಪಿಂದ ಬಿಟ್ಟು ಆಚೆ ಹೋಗ್ತಾರೆ, ಹೋದ್ರು ಅಂತ ಹೇಳಿ ಕಮಿಟಿ ನಮ್ಗೆ ವರದಿನಲ್ಲಿ ತಿಳಿಸುತ್ತೆ. ಅದ್ರ ನಂತರ ಕಮಿಟಿಗೂ ಸುದ್ದಿ ಬರತ್ತೆ, ಡಾನ್ಸರ್ಸ್ಗೆ ನೀವು ಕಮಿಟಿ ಮುಂದೆ ಆಗ್ಲಿ ಇಲ್ಲ ಬೇರೆ ಎಲ್ಲಾಗ್ಲಿ ಇಂಡಸ್ಟ್ರಿನಲ್ಲಿ ಇರೋರ್ ಬಗ್ಗೆ ಯಾವುದೇ ರೀತಿ ಅವರ ವಿರುದ್ಧವಾಗಿ ನೀವು ಮಾತಾಡಬಾರ್ದು ಅಂತ ಹೇಳಿ ಡಾನ್ಸರ್ಸ್ಗೆ ಬೆದರಿಕೆ ಹೋಗಿತ್ತು, ಆ ಸುದ್ದಿ ನಮಗೂ ಗೊತ್ತಾಯ್ತು ಅಂತ ನಮ್ಗೆ ವರದಿ ಮೂಲಕ ಅವರು ಹೇಳ್ತಾರೆ. ಈ ಮಾತಾಡೋದಕ್ಕೇನೆ ಭಯ ಆಗೋದು ಯಾಕೆ ಅಂತ ಇನ್ನಷ್ಟು ನಾವು ಆಳವಾಗಿ ನೋಡ್ತಾ ಹೋದ್ರೆ ಎರಡ್ ಮೂರ್ ಕಾರಣಗಳು ಮುಂದೆ ಬರುತ್ತೆ. ಒಂದು, ಮಾತಾಡಿದ್ರೆ ನನ್ಗೆ ಈ ತರ ಆಯ್ತು, ಇಲ್ಲ ನನಗೆ ಗೊತ್ತಿರೋರ್ಗೆ ಈ ತರ ಆಯ್ತು, ನಾನು ಕೆಲಸ ಮಾಡಿದ ಫಿಲ್ಮ್ ಸೆಟ್ ಅಲ್ಲಿ ಈ ತರ ಒಂದು ಅನುಭವ ಆಯ್ತು ಅಂತ ಹೇಳಿದ್ರೆ ಎಲ್ರಿಗೂ ಭಯ ಇರೋದು ಅವರು ಕೆಲಸ ಕಳ್ಕೊಂಡ್ಬಿಡ್ತಾರೆ, ಇನ್ ಮುಂದೆ ಯಾವುದೇ ಫಿಲ್ಮ್ ಇಂಡಸ್ಟ್ರಿ, ಯಾವುದೇ ಫಿಲ್ಮ್ ಅಲ್ಲಿ ಅವ್ರಿಗೆ ಕೆಲಸ ಸಿಗೋದಿಲ್ಲ ಅನ್ನೋ ಭಯ ಇದೆ. ಅದ್ರ ಜೊತೆಗೆ ಕಮಿಟಿನೇ ಹೇಳತ್ತೆ, ಅವ್ರನ್ನ ಮೀಟು ವ್ಯಕ್ತಿ, ಈ ವ್ಯಕ್ತಿ ಮೀಟು ಮಾಡ್ತಾರೆ, ಇವ್ರಿಗೆ ಕೆಲಸ ಕೊಟ್ರೆ ಮೀಟು ಅಂತ ಹೇಳಿ ಅವರು ಮತ್ತೆ ಒಂದು ದೊಡ್ಡ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾರೆ ಅಂತ ಅವ್ರಿಗೆ ಒಂದು ಲೇಬಲ್ ಹಾಕಿ ಕೆಲಸ ಕೊಡಲ್ಲ ಅವ್ರಿಗೆ ಅನ್ನೋ ಭಯ ಇದೆ. ಎರಡನೇದಾಗಿ ಇದನ್ನ ನಾವು ತುಂಬಾ ಮುಖ್ಯವಾಗಿ ಗಮನಿಸ್ಬೇಕು. ಅವ್ರು ಹೇಳೋದು ನಮ್ಮ ಮೇಲೆ ಬ್ಯಾಕ್ಲಾಶ್ ಆಗತ್ತೆ, ಅಂದ್ರೆ ಯಾರ ವಿರುದ್ಧ ನಾವು ಮಾತಾಡ್ತೀವೋ ಅವರಾಗ್ಲಿ ಅವ್ರ ಫ್ಯಾನ್ ಕ್ಲಬ್ಸ್ ಆಗ್ಲಿ ಅವರು ನಮ್ಮ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಕೂಡ ನಮ್ಮ ಮೇಲೆ ಸಿವಿಯರ್ ಆಗಿ ಹ್ಯಾರೆಸ್ ಮಾಡ್ತಾರೆ. ತುಂಬಾ ಜನ ಮಹಿಳೆಯರು ಕೇರಳ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಆಗ್ತಾ ಇರೋ ದೌರ್ಜನ್ಯಗಳ ಬಗ್ಗೆ ಮಾತಾಡದೆ ಇರೋದಕ್ಕೆ ಕಾರಣ ಆನ್ಲೈನ್ ನಲ್ಲಿ ಟ್ರೋಲ್ ಮಾಡ್ತಾರೆ, ರೇಪ್ ಥ್ರೆಟ್ಗಳನ್ನ ಕೊಡ್ತಾರೆ, ಗಂಡಸರು ಅವ್ರ ಗುಪ್ತಾಂಗಗಳ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ತುಂಬಾ ಕಡೆ ಪೋರ್ನೋಗ್ರಫಿಕ್ ಕಂಟೆಂಟ್ ಅಂದ್ರೆ ಚಿತ್ರಗಳಿಂದ, ಚಲನಚಿತ್ರಗಳಿಂದ ಅವರ ಫೋಟೋಸ್ ಆಗ್ಲಿ ವಿಡಿಯೋಸ್ ಆಗ್ಲಿ ತಗೊಂಡು ಅದನ್ನ ಒಂದು ನೀಲಿ ಚಿತ್ರ ತರ ಅದನ್ನ ಬಿಂಬಿಸೋದು ಅಂತ ಕೆಲ್ಸಗಳನ್ನ ಮಾಡೋದು ಮಹಿಳೆಯರ ಮಾನಸಿಕ ಪರಿಸ್ಥಿತಿ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇದೆ. ಸೊ ಆ ಭಯಕ್ಕೂ ಕೂಡ ಮಹಿಳೆಯರು ಮುಂದೆ ಬರ್ತಾ ಇಲ್ಲ. ಮೂರನೇದು, ಇದೆಲ್ಲ ಇಲ್ಲ ಅಂದ್ರೂ ಕೂಡ ನಮ್ಮ ಪ್ರಾಣಕ್ಕೆ ಅಪಾಯ ಇದೆ. ನಮ್ಮ ಪ್ರಾಣಕ್ಕೆ ಮಾತ್ರ ಅಲ್ಲ, ಬಟ್ ನಮ್ಮ ಕುಟುಂಬಸ್ಥರ ಪ್ರಾಣಕ್ಕೆ, ನಮ್ಮ ಗೆಳೆಯರ ಪ್ರಾಣಕ್ಕೆ ಕೂಡ ಒಂದು ನಿಜವಾದ ಥ್ರೆಟ್ ಇದೆ ಅಂತ ಹೇಳಿ ಮಹಿಳೆಯರು ಮುಂದೆ ಬರ್ತಾ ಇಲ್ಲ. ಇದೆಲ್ಲಾನು ಕೂಡ ತುಂಬಾ ಸೀರಿಯಸ್ ಆದ ಒಂದು ಕಾರಣಗಳು. ಫಿಲ್ಮ್ ಇಂಡಸ್ಟ್ರಿನಲ್ಲಿ ಯಾರೋ ಒಬ್ರು ನಮ್ಗೆ ಇಷ್ಟ ಇಲ್ಲದೆ ಇರೋ ಒಂದು ವಿಷಯನ ಪಬ್ಲಿಕ್ ಅಲ್ಲಿ ಮಾತಾಡಿದ್ರೆ ಅಂತ ಅವ್ರಿಗೆ ಕೊಲೆ ಮಾಡೋ ಆ ಹಂತಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಇಂಡಸ್ಟ್ರಿ ಯಾವ ಸ್ಟೇಜ್ ನಲ್ಲಿದೆ, ಯಾವ ಪರಿಸ್ಥಿತಿನಲ್ಲಿದೆ ಅನ್ನೋದನ್ನ ನಾವೆಲ್ಲ ಕಲ್ಪನೆ ಮಾಡ್ಕೋಬೇಕು. ಸೊ ಕಮಿಟಿ ಕೂಡ ಹೇಳುತ್ತೆ, ಇನಿಷಿಯಲಿ ಮಹಿಳೆಯರು ಮುಂದೆ ಬಂದು ಮಾತಾಡದೆ ಇದ್ದಾಗ ನಮ್ಗೆ ಆಶ್ಚರ್ಯ ಆಯ್ತು, ನಮ್ಗೆ ಅರ್ಥ ಆಗ್ಲಿಲ್ಲ ಅವ್ರ ಮನ್ಸಲ್ಲಿ ಯಾಕಿಷ್ಟು ಭಯ ಇದೆ ಅಂತ. ಆದ್ರೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳ್ತಾರೆ, ನಮಗೂ ಕೂಡ ಅವರ ಭಯದಲ್ಲಿ ಒಂದು ವ್ಯಾಲಿಡ್ ರೀಸನ್ ಇದೆ, ಅವ್ರ ಭಯನ ನಾವು ಕೊನೆ ಕೊನೆಗೆ ನಮ್ಗೆ ಅರ್ಥ ಆಯ್ತು, ಬಟ್ ನಮಗೂ ಕೂಡ ಅವ್ರ ಮೇಲೆ ಅವರ ಒಂದು ಸುರಕ್ಷತೆ ಬಗ್ಗೆ ಒಂದು ಭಯ ಶುರು ಆಯ್ತು. ಅವ್ರೇನಾದ್ರೆ ಹೇಳಿ ನಾವು ಕಾನ್ಫಿಡೆನ್ಶಿಯಾಲಿಟಿ ಕಾಪಾಡಕ್ ಆಗಿಲ್ಲ ಅಂದ್ರೆ ಅವ್ರಿಗೇನಾಗತ್ತೆ ಅನ್ನೋ ಭಯ ನಮ್ಮ ಮನ್ಸಲ್ಲೂ ಇತ್ತು ಅನ್ನೋದನ್ನ ಕೂಡ ಕಮಿಟಿ ಹೇಳತ್ತೆ. ಅಂಡ್ ಈ ವರದಿನಲ್ಲೂ ಅವ್ರು ಕ್ಲಿಯರ್ ಆಗಿ ಹೇಳಿರೋದು, ಇದೆಲ್ಲ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಅಲ್ಲ, ಆದ್ರೆ ಇವಾಗ ಸರ್ಕಾರ ನೇಮಕ ಮಾಡಿರೋ ಕಮಿಟಿನಲ್ಲಿ ಇದೆಲ್ಲ ಸ್ಪಷ್ಟವಾಗಿ ಬಂದಿರೋದು, ಇಷ್ಟು ವರ್ಷಗಳಿಂದ ಮಹಿಳೆಯರು ಹೇಳ್ತಾ ಬಂದಿರೋದು, ಅವರು ಕೂಡ ಅದನ್ನ ರೀಟ್ರೇಟ್ ಮಾಡಿದ್ದಾರೆ. ಅಂದ್ರೆ ಒಂದ್ ಅದೇನ್ ಹೇಳತ್ತೆ ಅಂದ್ರೆ, ಮಹಿಳೆಯರು ಮಾತಾಡದೆ ಇರೋದಿಕ್ಕೆ ಕಾರಣ ಇಂಡಸ್ಟ್ರಿ ಪ್ರೆಸ್ಟೀಜ್ ಹಾಳಾಗತ್ತೆ ಅಂತ ಎಲ್ಲಾರು ಅವ್ರ ಬಾಯಿ ಮುಚ್ಚಿಸ್ತಾರೆ. ಇದು ಸಮಾಜದಲ್ಲಿ ಎಲ್ಲ ಕಡೆ ನಾವು ನೋಡೋದು. ಮನೆಯಲ್ಲೂ ನಾವು ಯಾರಿಗಾದ್ರೆ ಏನಾದ್ರ ಆದ್ರೆ ಕುಟುಂಬದ ಪ್ರೆಸ್ಟೀಜ್ ಏನಾಗತ್ತೆ, ನಮ್ ದೇಶದ ಪ್ರೆಸ್ಟೀಜ್ ಏನಾಗತ್ತೆ, ನಮ್ ಫಿಲ್ಮ್ ಇಂಡಸ್ಟ್ರಿ ಪ್ರೆಸ್ಟೀಜ್ ಏನಾಗತ್ತೆ. ಸೊ ಕೊನೆಗೂ ಕೂಡ ಆ ಮಹಿಳೆಗೆ ಏನಾಗಿದೆ ಅನ್ನೋದು ನಮ್ ತಲೆಯಲ್ಲಿ ಯಾರ್ದು ಇರಲ್ಲ. ಇನ್ನೊಂದು ಮುಖ್ಯವಾದ ವಿಷಯ, ಇದಕ್ಕೆ ಸಂಘಟನೆಗಳು ಮುಖ್ಯ ಅಂತ ನಾವ್ ಯಾಕೆ ಹೇಳ್ತೀವಿ ಅಂದ್ರೆ, ರಿಪೋರ್ಟ್ ತಯಾರು ಮಾಡೋದಿಕ್ಕೆ ಕಮಿಟಿ ಮುಂದೆ ಬಂದಂತ ಹಲವಾರು ಮಹಿಳೆಯರು ಹೇಳಿದ್ದೇನಂದ್ರೆ, ನಮ್ಗೆ Women in Cinema Collective WCC ರಚನೆ ಆಗೋವರೆಗೂ ಎಲ್ಲೂ ಕೂಡ ನಮ್ಮ ಮನ್ಸಲ್ಲಿ ಇದ್ದಿದ್ದಂಥ ನೋವುಗಳು, ನಮಗಾಗಿರೋ ಅಂಥ ಅನುಭವಗಳನ್ನ ಓಪನ್ ಆಗಿ ಮಾತಾಡಕ್ಕೆ ಒಂದು ಫೋರಮ್ ಇರ್ಲಿಲ್ಲ. ನಾವಿದ್ ಯಾವ್ದನ್ನು ನಮ್ ಗೆಳೆಯರ ಹತ್ರನೂ ಹಂಚ್ಕೊಂಡಿಲ್ಲ, ನಾವು ನಮ್ ಕುಟುಂಬಸ್ಥರ ಜೊತೆನೂ ಹಂಚ್ಕೊಂಡಿಲ್ಲ, ಪೊಲೀಸ್ನವ್ರ ಮಾತ್ ಯಾರೂ ಎತ್ತಲ್ಲ. ಇದನ್ನ ವರದಿನಲ್ಲೂ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ.
ಮೂವಿ ಇಂಡಸ್ಟ್ರಿನಲ್ಲಿ ಯಾವ ಮಹಿಳೆ ಕೂಡ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದಿಲ್ಲ, ಆಕೆಗೆ ಈ ಎಲ್ಲ ಭಯಗಳು ಇದೆ ಅಂತ ಹೇಳಿ ವರದಿನಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಈ ಒಂದು ಕಲ್ಚರ್ ಆಫ್ ಸೈಲೆನ್ಸ್ನ ನಾವು ಎಲ್ಲ ಕಡೆ ಕಟ್ತಾ ಹೋಗ್ತಾ ಇದೀವಿ. ಮನೆ ಒಳಗೆ, ಸ್ಕೂಲಲ್ಲಿ, ಕಾಲೇಜಲ್ಲಿ, ಕೆಲಸದ ಸ್ಥಳದಲ್ಲಿ, ಫಿಲ್ಮ್ ಇಂಡಸ್ಟ್ರಿನಲ್ಲಿ, ದೇಶದಲ್ಲಿ. ನಿನ್ಗೇನಾದ್ರೂ ಆದ್ರೆ ಬಾಯಿ ಮುಚ್ಕೊಂಡು ಹೋಗ್ಬಿಡು ಅಂತ ಹೇಳೋದು ಕೇರಳ ಮೂವಿ ಇಂಡಸ್ಟ್ರಿನಲ್ಲೂ ಆಗ್ತಾ ಇದೆ, ಇನ್ನು ಎಲ್ಲ ಕಡೆನೂ ಆಗ್ತಾ ಇದೆ ಅನ್ನೋದು ಸ್ತ್ರೀವಾದಿಗಳ ಒಂದು ವಾದವಾಗಿ ತುಂಬಾ ವರ್ಷವಾಗಿ ಇದೆ. ಎರಡನೇದು ನಾನು ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದು ಈ ನಂಬಿಕೆ ಪ್ರಶ್ನೆ ಬಗ್ಗೆ. ಸೊ ಇವಾಗ ನಾವು ರಿಪೋರ್ಟ್ ಓದಿದ್ರೆ one of the first things ಅವ್ರ ರಿಪೋರ್ಟಲ್ಲಿ ಹೇಳೋದೇನಂದ್ರೆ, ಕೇರಳ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡೋ ಅಂಥ ಮಹಿಳೆಯರಿಗೆ ಟಾಯ್ಲೆಟ್ ಫೆಸಿಲಿಟಿ ಇಲ್ಲ, ಎರಡನೇದು ಚೇಂಜಿಂಗ್ ರೂಮ್ಸ್ ಇಲ್ಲ. ಇದು ಔಟ್ಡೋರ್ ಶೂಟಿಂಗ್ ಆದ್ರೂ ಪರವಾಗಿಲ್ಲ, ಫಿಲ್ಮ್ ಸೆಟ್ ಅಲ್ಲಿ ಇದ್ರೂ ಪರವಾಗಿಲ್ಲ, ಎಲ್ಲ ಮಹಿಳೆಯರಿಗೂ ಟಾಯ್ಲೆಟ್ ಫೆಸಿಲಿಟಿ ಆಗ್ಲಿ ಚೇಂಜಿಂಗ್ ರೂಮ್ಸ್ ಆಗ್ಲಿ ಇಲ್ಲ. ತುಂಬಾ ಇದು ಬೇಸರ ತರುವಂತ ವಿಷಯ ಏನಂದ್ರೆ, 2024 ಅಲ್ಲಿ ನಾವು ಸ್ವಚ್ಛ ಭಾರತ್ ಅಭಿಯಾನ್, ಬೇಟಿ ಪಡಾವ್ ಬೇಟಿ ಬಚಾವ್ ಅದೆಲ್ಲ ನಾವು ಮಾತಾಡ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ಒಂದಷ್ಟು ಮಹಿಳೆಯರು ದುಡಿಯಕ್ಕೆ ಅಂತ ಬರೋ ಜಾಗದಲ್ಲಿ ನಮ್ಗೆ ಟಾಯ್ಲೆಟ್ ಇಲ್ಲ ಅಂತ 2024 ಅಲ್ಲಿ ಟಾಯ್ಲೆಟ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶದಲ್ಲಿ ಇರೋ ಅಂತ ಒಂದು ರಿಯಾಲಿಟಿ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಈ ಟಾಯ್ಲೆಟ್ ಮತ್ತೆ ಚೇಂಜಿಂಗ್ ರೂಮ್ ಸೆಕ್ಷನ್ ಅಲ್ಲಿ ನಾವು ಮಾತಾಡುವಾಗ ಮಹಿಳೆಯರು ಕಮಿಟಿ ಮುಂದೆ ಹಂಚ್ಕೊಂಡಿರೋದೇನಂದ್ರೆ, ತುಂಬಾ ಸತಿ ಫಿಲ್ಮ್ ಸೆಟ್ ಅಲ್ಲಿ ಔಟ್ಡೋರ್ ಶೂಟಿಂಗ್ಗೆ ಬಂದಿರೋ ಅಂತ ಜೂನಿಯರ್ ಆರ್ಟಿಸ್ಟ್ಸು ಟಾಯ್ಲೆಟ್ ಯೂಸ್ ಮಾಡ್ಬೇಕಂದ್ರೆ ಮರದ ಹಿಂದೆ ಹೋಗಿ ಟಾಯ್ಲೆಟ್ ಮಾಡೋದು, ಇಲ್ಲ ಇನ್ನೊಂದ್ ಕಡೆ ಎಲ್ಲಾದ್ರೆ ನದಿ ಪಕ್ಕದಲ್ಲಿ ಯಾರು ನೋಡದೇ ಇರೋ ಕಡೆ ಟಾಯ್ಲೆಟ್ ಮಾಡೋದು, ಇಂಥ ವಿಷಯಗಳನ್ನ ಮಾಡ್ತಾ ಇದ್ದಿದ್ದಾರೆ. ಅಂಡ್ ಕೆಲವೊಂದ್ ಸೆಟ್ಗಳಲ್ಲಿ ಟಾಯ್ಲೆಟ್ ಹೋಗಕ್ಕೆ ಹುಡ್ಕೊಂಡು ಒಂದ್ ಜಾಗ ಹೋಗಕ್ಕೆ ತುಂಬಾ ದೂರ ಆಗತ್ತೆ, 10-15 ನಿಮಿಷ ಆಗತ್ತೆ ಅಂದ್ರೆ ಆ ಸೆಟ್ ಅಲ್ಲಿ ಕಂಟ್ರೋಲ್ ಮಾಡ್ತಾ ಇರುವಂತ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಮಹಿಳೆಯರು ನೀವು ಹೋಗ್ಬಾರ್ದು ಟಾಯ್ಲೆಟ್ಗೆ ಅಂತ ಹೇಳೋ ಅಂತ ಸನ್ನಿವೇಶಗಳು ಉಂಟಾಗಿವೆ. ಸೊ 2024 ಅಲ್ಲಿ ಮಹಿಳೆಯರು ಇಂಥ ಒಂದು ಒಪ್ರೆಸಿವ್ ಸಿಚುವೇಶನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲರಿಗೂ ಅದು ಆತಂಕ ಮೂಡಿಸ್ಬೇಕು ನಮ್ಮ ಮನ್ಸಲ್ಲಿ. ಇದೇನಪ್ಪ ಇದು, ನಾವು ಈ ತರ ಕೆಲಸ ಮಾಡ್ತಾ ಇದ್ದಿದ್ ಬರೀ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಮಾತ್ರ ಅಲ್ಲ, ಇದು ಪೌರ ಕಾರ್ಮಿಕರಿಗೂ ಆಗುವಂತ ವಿಷಯ, ಇದು ಬೀದಿನಲ್ಲಿ ಕೆಲಸ ಮಾಡ್ತಾ ಇರೋ ಯಾವುದೇ ಮಹಿಳೆಗೂ ಆಗುವಂತ ವಿಷಯ. ಅದರಲ್ಲೂ ಮಾರ್ಜಿನಲೈಸ್ಡ್ ಕಮ್ಯುನಿಟೀಸ್ ಇಂದ ಬರೋ ಅಂತ ಮಹಿಳೆಯರು ಇನ್ನೂ ಬೇಸಿಕ್ ಫೆಸಿಲಿಟೀಸ್ಗೋಸ್ಕರ ತುಂಬಾನೇ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆ ಟಾಯ್ಲೆಟ್ದು ಒಂದು.
ಎರಡನೇದು, ಚೇಂಜಿಂಗ್ ರೂಮ್ಸ್ ಅಂತ ನಾವು ಮಾತಾಡುವಾಗ ತುಂಬಾ ಮಹಿಳೆಯರು ಹೇಳ್ತಾ ಇದ್ದಿದ್ದು ಕಾರೊಳಗೆ ಎಲ್ಲಾದ್ರ ಚೇಂಜ್ ಮಾಡ್ಕೊಂತಾರೆ, ಮತ್ತೆ ಅದೇ ತರ ಮರದ ಹಿಂದೆ ಹೋಗಿ ಚೇಂಜ್ ಮಾಡ್ಕೊಂತಾರೆ, ಎಲ್ಲೂ ಇರಲ್ಲ, ಬರೀ ಹೀರೋಯಿನ್ಗೆ ಒಂದು ಕ್ಯಾರವನ್ ಕೊಟ್ಟಿರ್ತಾರೆ, ಆ ಕ್ಯಾರವನ್ ಒಳಗೆ ಹೀರೋಯಿನ್ ಬಿಟ್ರೆ ಮತ್ತೆ ಯಾರಿಗೂ ಬೇರೆ ಯಾರಿಗೂ ಪ್ರವೇಶ ಇರಲ್ಲ, ಟಾಯ್ಲೆಟ್ ಯೂಸ್ ಮಾಡಕ್ಕಾಗಲ್ಲ, ಸೀರೆ ಚೇಂಜ್ ಮಾಡಕ್ ಯೂಸ್ ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಆ ರೀತಿ ಇದ್ದಾಗ ಕಮಿಟಿ ಅವ್ರಿಗೆ ಸಜೆಸ್ಟ್ ಮಾಡತ್ತೆ, ಆಯ್ತು ನಾವು ಒಂದು ಚೇಂಜಿಂಗ್ ರೂಮ್ನ ಎಲ್ಲ ಫಿಲ್ಮ್ ಸೆಟ್ಟಲ್ಲೂ ಇಡಬೇಕು, ಅದೊಂದು ರೂಮ್ ತರ ಮಾಡಿ ಎಲ್ಲ ಮಹಿಳೆಯರಿಗೂ ಆಕ್ಸೆಸ್ ಕೊಡಬೇಕು ಅಂತ ನಾವೊಂದು ರೆಕಮೆಂಡೇಶನ್ ಮಾಡ್ತೀವಿ ಅಂದ್ರೆ ಮಹಿಳೆಯರು ಅದಕ್ಕೆ ಒಪ್ಪಿಲ್ಲ. ಕಮಿಟಿ ಮುಂದೆ ಬಂದಂತ ಮಹಿಳೆಯರು ಯಾಕೆ ಅಂದ್ರೆ ಅವ್ರ ಮನ್ಸಲ್ಲಿ ಅದಕ್ಕೂ ಭಯ ಇದೆ. ನೀವು ಒಂದು ಸ್ಟೇಷನರಿ ಚೇಂಜಿಂಗ್ ರೂಮ್ ಮಾಡಿದ್ರೆ, ಕ್ಲೋಸ್ಡ್ ಚೇಂಜಿಂಗ್ ರೂಮ್ ನೀವು ಮಾಡಿದ್ರೆ ಅಲ್ಲಿ ಒಳಗೆ ಅವರು ಹಿಡನ್ ಕ್ಯಾಮರಾ ಇಡ್ತಾರೆ, ನಾವು ಬಟ್ಟೆ ಚೇಂಜ್ ಮಾಡೋದನ್ನ ಅವರು ವಿಡಿಯೋ ಮಾಡಿಕೊಂಡು ಅದನ್ನೇ ಇಟ್ಕೊಂಡು ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ನಮ್ಗೆ ಅದರಿಂದ ಕ್ಲೋಸ್ಡ್ ಚೇಂಜಿಂಗ್ ರೂಮ್ ಬೇಡ, ನೀವು 4 ಪೋಲ್ ಎಳೀರಿ, ಪೋಲ್ ಸುತ್ತ ಒಂದು ತಿಕ್ಕಾಗಿ ಒಂದು ಕರ್ಟನ್ ಹಾಕಿ ನಾವು ಒಳಗ್ ಚೇಂಜ್ ಮಾಡ್ಕೊಂತೀವಿ, ಎಲ್ಲೂ ಕ್ಯಾಮ್ರಾ ಇಟ್ಟಿದಾರಾ ಇಲ್ಲ ಇಡೋದಿಕ್ಕೆ ಒಂದು ಚಾನ್ಸಸ್ ಇದೆ ಅನ್ನೋ ರೀತಿನಲ್ಲಿ ಯಾವುದು ನಮ್ಗೆ ಚೇಂಜಿಂಗ್ ರೂಮ್ ಬೇಡ ಅಂತ ಹೇಳ್ತಾರೆ. ಅಂದ್ರೆ ಆ ಇಂಡಸ್ಟ್ರಿ ಒಳಗೆ ಎಷ್ಟು ಭಯ ಇದೆ ಆ ಮಹಿಳೆಯರಿಗೆ, ಒಂದೊಂದು ವಿಷಯಕ್ಕೂ ಅಷ್ಟು ಅವರು ಯೋಚನೆ ಮಾಡ್ಬೇಕು, ಒಂದೊಂದು ಹೆಜ್ಜೆನಲ್ಲೂ ಯಾರು ನೋಡ್ತಾ ಇದ್ದಾರೆ, ಯಾರು ಫಾಲೋ ಮಾಡ್ತಾ ಇದ್ದಾರೆ, ಯಾರು ಫೋಟೋ ತೆಗ್ದಿದ್ದಾರೆ, ಯಾರು ವಿಡಿಯೋ ಮಾಡಿದ್ದಾರೆ, ಯಾರೇನಂತಾರೆ, ಇದಾದ್ಮೇಲೆ ಕೆಲ್ಸ ಸಿಗತ್ತಾ, ಮುಂದೆ ನೆಕ್ಸ್ಟ್ ನನ್ಗೆ ಸೆಟಲ್ ಊಟ ಸಿಗತ್ತಾ, ಈ ತರ ಒಂದು ಪರಿಸ್ಥಿತಿನ ಕ್ರಿಯೇಟ್ ಮಾಡಿ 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 ಅವರು ಯಾವ್ದ್ರ ಬಗ್ಗೆನೂ ಮಾತಾಡೋದಿಕ್ಕೆ ಸಿದ್ಧರಲ್ಲ. ಸೊ ಅದು ನಮ್ಗೆ ಇಂಡಸ್ಟ್ರಿನಲ್ಲಿ ಎಷ್ಟು ಟ್ರಸ್ಟ್ ಇದೆ, ಅಲ್ಲಿ ಒಳಗಿರೋ ವ್ಯವಸ್ಥೆ ಮೇಲೆ ಎಷ್ಟು ನಂಬಿಕೆ ಇದೆ, ಅದನ್ನ ನಡೆಸ್ಕೊಂಡು ಹೋಗ್ತಾ ಇರೋರು ಎಂತ ಜನ ಅನ್ನೋದು ಇದ್ರಿಂದಾನೇ ಗೊತ್ತಾಗ್ಬೇಕು. ಮೂರನೇ ವಿಷಯ ಏನಂದ್ರೆ, ಇಂಡಸ್ಟ್ರಿ ಒಳಗೆ ತುಂಬಾನೇ ಸೆಕ್ಸಿಸಮ್ ಮತ್ತೆ ಮಿಸಾಜಿನಿ ಇದೆ. ಅಂದ್ರೆ ತುಂಬಾ ಏನು ಜೆಂಡರ್ ಸ್ಟೀರಿಯೋಟೈಪ್ಸ್, ಲಿಂಗಾಧಾರಿತ ಸಿದ್ಧ ಮಾದರಿಗಳು ಮತ್ತೆ ಲೈಂಗಿಕ ದೌರ್ಜನ್ಯಗಳು ತುಂಬಾ ಕಾಮನ್, ರ್ಯಾಂಪೆಂಟ್ ಇದೆ ಅಂತ ಹೇಳಿ ವರದಿನಲ್ಲಿ ಹೇಳ್ತಾರೆ. ಒಂದೇನಂದ್ರೆ ನಾವೆಲ್ಲರೂ ಕೇಳ್ಪಟ್ಟಿರೋದೆ, ಅದು ವರದಿನಲ್ಲಿ ಅವರು ಅದನ್ನ ಒಂಥರ ಏನ್ ಹೇಳ್ತಾರೆ ರೀಟ್ರೇಟ್ ಮಾಡಿರೋದೇನಂದ್ರೆ, ಕೆಲಸ ಸಿಗ್ಬೇಕು ಅಂದ್ರೆ ಮಹಿಳೆಯರು ಯಾವ್ದಾರ ಒಂದು ಕಾಸ್ಟಿಂಗ್ ಏಜೆಂಟ್ನೋ ಮತ್ತಿನ್ಯಾರನ್ನೋ ಅಪ್ರೋಚ್ ಮಾಡಿದ್ರೆ ಫಸ್ಟ್ ಅವರಿಗೆ ಡಿಮ್ಯಾಂಡ್ ಬರೋದು ಸೆಕ್ಸಿಗೆ. ನೀವು ಸೆಕ್ಸ್ ಮಾಡಿದ್ರೆ ನಮ್ ಜೊತೆ ನಿಮ್ಗೆ ಈ ಒಂದು ಕೆಲಸ ಸಿಗತ್ತೆ, ನಿಮ್ಗೆ ಜೂನಿಯರ್ ಆರ್ಟಿಸ್ಟ್ ರೋಲ್ ಸಿಗತ್ತೆ, ನೀವು ಡಾನ್ಸರ್ ಆಗಿ ಬಂದು ಸೇರ್ಕೊಬೋದು ಅಂತ ಹೇಳಿ ಅವರು ಆ ಸೆಟ್ ಒಳಗೆ ಬರ್ಲಿಕ್ಕೆ ಮುಂಚೆನೆ ಅವ್ರಿಗೆ ಒಂದು ಡಿಮ್ಯಾಂಡ್ ಬಂದ್ಬಿಡುತ್ತೆ ಒಂದು ಸೆಕ್ಷುವಲ್ ಫೇವರ್ಗೆ. ಮತ್ತೆ ವರದಿನಲ್ಲಿ ತುಂಬಾ ಮುಖ್ಯವಾಗಿ ಹೇಳ್ತಾ ಇರೋದು, ಅವ್ರು ಮಾತಾಡ್ತಾ ಇರೋದು ಅಟಿಟ್ಯೂಡ್ ಬಗ್ಗೆ ಮಾತಾಡೋದು. ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ಇಂಡಸ್ಟ್ರಿ ಒಳಗಿರೋ ಗಂಡಸ್ರೇನೆ ಮನ್ಸಲ್ಲಿ ಅವರು ಒಂದು ತರ ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಫಿಲ್ಮ್ಗಳಲ್ಲಿ ಇಂಟಿಮೇಟ್ ಸೀನ್ಸ್ ಅಲ್ಲಿ ಆಕ್ಟಿಂಗ್ ಮಾಡಕ್ಕೆ ಸಿದ್ಧರಿದ್ರೆ ಒಂದು ಮಹಿಳೆ, ಅವರು ಅದೇ ತರ ಎಲ್ರ ಜೊತೆ ಕ್ಯಾಮ್ರಾ ಇಲ್ಲದೆ ಇರೋವಾಗ್ಲೂ ಕೂಡ ಎಲ್ರ ಜೊತೆ ಇಂಟಿಮೇಟ್ ಆಗಿ ಇರೋದಿಕ್ಕೆ ರೆಡಿ ಇದ್ದಾರೆ ಅನ್ನೋದು ಇಂಡಸ್ಟ್ರಿ ಒಳಗಿರೋ ಗಂಡಸರ ಒಂದು ಕಲ್ಪನೆ ಅಂತ ಹೇಳ್ತಾರೆ ವರದಿನಲ್ಲಿ. ಅದ್ರ ಜೊತೆಗೆ ಅವ್ರೇನ್ ಹೇಳ್ತಾರಂದ್ರೆ, ಈ ಅವ್ರ ಮನ್ಸಲ್ಲಿರೋ ಕಲ್ಪನೆನ ಒಂದ್ ರೀತಿ ಓವರ್ ಆಲ್ ಆಗಿ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದು. ಅಂದ್ರೆ ಫಿಲ್ಮ್ ಇಂಡಸ್ಟ್ರಿಗೆ ಬರೋ ಮಹಿಳೆಯರಂದ್ರೆ ಅವ್ರು ಎಲ್ಲದಕ್ಕೂ ಸಿದ್ಧರಾಗೆ ಬರ್ತಾರಪ್ಪ ಅಂತ ಹೇಳಿ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋದು ಯಾರು? ಒಳಗಿರೋ ಗಂಡಸರು. ಯಾಕೆಂದ್ರೆ ಹಂಗೊಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡಿದ್ರೆ ನ್ಯೂ ಕಮರ್ಸ್ಗೆ ಯಾವ್ದು ನಿಜ, ಯಾವ್ದು ಸತ್ಯ, ಯಾವ್ದು ಸುಳ್ಳು, ಯಾವ್ದನ್ನ ಚಾಲೆಂಜ್ ಮಾಡ್ಬೋದು, ಯಾವ್ದನ್ನ ನಾವು ಒಪ್ಕೊಳ್ಳೇಬೇಕು ಅವ್ರಿಗೆ ಗೊತ್ತಿರಲ್ಲ. ಸೊ ಸಲೀಸಾಗಿ ಅವರು ಏನಾದ್ರೂ ಒಂದು ಸೆಕ್ಸ್ ಡಿಮ್ಯಾಂಡ್ ಬಂತಂದ್ರೆ ಅವ್ರು ಅದನ್ನ ಒಪ್ಕೊಳ್ಳೇಬೇಕೇನೋ, ನಮ್ಗೆ ಬೇರೆ ದಾರಿ ಇಲ್ವೇನೋ ಅನ್ನೋ ಒಂದು ಯೋಚನೆನಲ್ಲಿ ಅವ್ರು ಏನ್ ಬೇಕಾರ ಮಾಡಕ್ಕೆ ರೆಡಿ ಇರ್ತಾರೆ ಅನ್ನೋದು ಒಳಗಿರೋ ಅಂತ ಗಂಡಸ್ರ ಯೋಚನೆ ಅಂತ ಹೇಳಿ ರಿಪೋರ್ಟ್ನಲ್ಲಿ ಕೂಡ ಅವರು ಹೇಳ್ತಾರೆ. ಇದ್ರ ಜೊತೆಗೆ ಮಹಿಳೆಯರಿಗೆ ಸೆಟ್ಗೆ ಬರೋದೇ ಒಂದು ದೊಡ್ಡ ಚಾಲೆಂಜ್ ಅಂದ್ರೆ, ಬಂದಾದ್ಮೇಲೆ ಅಲ್ಲಿರೋಂಥ ಅಕಾಮಿಡೇಷನ್ ಆಗ್ಲಿ, ಟ್ರಾವೆಲ್ ಆಗ್ಲಿ, ಇಲ್ಲಿ ಎಲ್ಲೂ ಕೂಡ ಅವರಿಗೆ ಸೇಫ್ಟಿ ಇಲ್ಲ. ಮಾಧ್ಯಮಗಳ ವರದಿಗಳಲ್ಲಿ ನೋಡಿರ್ಬೋದು, ಅದು ರಾತ್ರಿ ಟೈಮ್ನಲ್ಲಿ ಮಹಿಳೆಯರಿರೋ ಅಂತ ರೂಮ್ಗಳಿಗೆ ಗಂಡಸರು ಬಂದು ಅವ್ರ ಬಾಗಲ್ ತಟ್ಟೋದು, ಬಾಗಲ್ ತಟ್ಟಿ ನಾನು ಒಳಗ್ ಬರ್ತೀನಿ ಅನ್ನೋ ರೀತಿನಲ್ಲಿ ಒಂದು ಜೆಸ್ಚರ್ ಮಾಡೋದು ಅಂತ. ಮಹಿಳೆಯರು ಹೇಳ್ತಾ ಇರೋದು ಕೂಡ ಏನಂದ್ರೆ, ಇದು ಸುಮ್ನೆ ತಟ್ಬಿಟ್ಟು ಓಪನ್ ಮಾಡ್ತಾರ ಇಲ್ವಾ ಅಂತ ನೋಡೋದ್ ಮಾತ್ರ ಅಲ್ಲ, ತುಂಬಾ ಸರ್ತಿ ಎಷ್ಟು ಅಗ್ರೆಸಿವ್ ಆಗಿ ಬಾಗಿಲ್ ತಟ್ತಾರಂದ್ರೆ ನಮ್ಗೆ ಭಯ ಆಗತ್ತೆ, ನಾವು ತೆಗ್ದಿಲ್ಲ ಅಂದ್ರೆ ಅವ್ರ ಬಾಗಿಲ್ ಒಡ್ಕೊಂಡು ಫೋರ್ಸ್ಫುಲಿ ಒಳಗ್ ಬಂದು ನಮ್ಗೆ ಏನಾರ ಮಾಡ್ಬಿಡ್ತಾರೆ ಅಂತ. ಸೊ ಎಲ್ಲೆಡೆ ಭಯ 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 ಭಯ, ನಮ್ಗೆ ಏನಾಗತ್ತೆ, ಯಾವಾಗ ಏನಾಗತ್ತೆ, ಯಾರು ಏನ್ ಮಾಡ್ತಾರೆ ಅನ್ನೋದು ಮಹಿಳೆಯರಿಗೆ ಆ ಪ್ರಶ್ನೆ ಯಾವಾಗ್ಲೂ ಇರತ್ತೆ. ಸೊ ಅದೇನೆ ಕೂಡ ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ, ಅದೇನೆ ಕೂಡ ಅವ್ರಿಗೆ ಒಂದು ಒಪ್ರೆಸಿವ್ ವರ್ಕಿಂಗ್ ಕಂಡೀಷನ್ ಅಂತ ನಾವು ಹೇಳ್ಬೋದು. ಏನಾರ ಅವ್ರಿಗೆ ಆಗ್ಲೇಬೇಕು, ಯಾರಾದ್ರೂ ಮುಟ್ಟಿದ್ರೇನೆ ಅದು ಒಪ್ರೆಸಿವ್ ಕಂಡೀಷನ್ ಅಂತಲ್ಲ. ಈ ತರ ನಾವು ಒಂದ್ ಕೆಲ್ಸದ ಜಾಗಕ್ಕೆ ಹೆಜ್ಜೆ ಇಟ್ಟಿದ ತಕ್ಷಣ ಇಷ್ಟೊಂದು ವಿಷಯಗಳು ನಮ್ಗೆ ಯಾವಾಗ ನೋಡಿದ್ರು ಆತಂಕ ಮೂಡಿಸ್ತಾ ಇದ್ರೆ ಅದು ಕೂಡ ಒಂದ್ ರೀತಿಯಾದ ವಯಲೆನ್ಸ್ ಅಂತಾನೆ ನಾವು ಕನ್ಸಿಡರ್ ಮಾಡ್ಬೇಕಾಗಿ ಬರತ್ತೆ. ಒಂದು ಸೆಕ್ಷುವಲ್ ಅಬ್ಯೂಸ್ ಯಾವ ರೀತಿ ಆಗತ್ತೆ, ಹ್ಯಾರೆಸ್ಮೆಂಟ್ ಯಾವ ರೀತಿ ಆಗತ್ತೆ ಅನ್ನೋದು, ಇನ್ನೊಂದು ಸೆಟ್ಗಳಲ್ಲಿ ಮಹಿಳೆಯರನ್ನ ಯಾವ ರೀತಿ ನಾವು ನೋಡ್ತಾ ಇದ್ದೀವಿ, ಅವ್ರನ್ನ ಎಷ್ಟು ದೂರ ನಾವು ಬರ್ಲಿಕ್ಕೆ ಅನುಮತಿ ಕೊಡ್ತಾ ಇದ್ದೀವಿ, ಎಷ್ಟು ದೂರದಲ್ಲಿ ನಾವು ಇಟ್ಕೋಬೇಕು ಅಂತ ನೋಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಈ ರಿಪೋರ್ಟು ನಮಗೆ ತುಂಬ ನೀಟಾಗಿ ತೋರಿಸ್ಕೊಡತ್ತೆ. ಇವಾಗ ಜೂನಿಯರ್ ಆರ್ಟಿಸ್ಟ್ಸ್ ಬಗ್ಗೆ ಒಂದು ಸೆಕ್ಷನಲ್ಲಿ ತುಂಬ ಡೀಟೇಲಲ್ಲಿ ವರದಿ ಒಂದು ಡಿಸ್ಕಸ್ ಮಾಡುತ್ತೆ. ಅದ್ರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಕೆಲಸ ಮಾಡೋಕ್ಕೆ ಬರೋ ಅಂಥ ಮಹಿಳಾ ಜೂನಿಯರ್ ಆರ್ಟಿಸ್ಟ್ಸ್ಗೆ ಸೆಟ್ಗಳಲ್ಲಿ ಊಟ ನೀರಿನ ವ್ಯವಸ್ಥೆ ಇರಲ್ಲ, ಸಾಮಾನ್ಯವಾಗಿ ಇರೋದಿಲ್ಲ, ಅವ್ರಿಗೆ ಫುಲ್ ವೇಜಸ್ಸು ಸಿಗಲ್ಲ, ಮತ್ತೆ ಟೈಮ್ಗೇನು ಆ ವೇಜಸ್ನ ಅವ್ರಿಗೆ ಕೊಡೋದಿಲ್ಲ. ತುಂಬ ಸೆಟ್ಗಳಲ್ಲಿ ಮಹಿಳಾ ಜೂನಿಯರ್ ಆರ್ಟಿಸ್ಟ್ಸ್ಗೆ ಊಟ ಬೇಕು ಅಂದರೆ ನಮಗೆ ನಮ್ಮ ಸೆಕ್ಷುವಲ್ ಡಿಮ್ಯಾಂಡ್ಗೆ ನೀವು ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಊಟಕ್ಕೋಸ್ಕರ ಕೂಡ ಮಹಿಳೆಯರನ್ನ ಈ ಥರ ಪರದಾಡಿಸೋ ಅಂಥ ಪರಿಸ್ಥಿತಿ ಇದೆ ಅನ್ನೋದನ್ನ ನಮ್ಮ ವರದಿ ನಮಗೆ ತೋರಿಸ್ಕೊಡುತ್ತೆ. ಇಲ್ಲಿ ನಾವು ಏನ್ ಗಮನಿಸ್ಬೇಕು ಅಂದ್ರೆ, ಸೆಟ್ಟಿಗೆ ಹೋಗುವಂತ ಮಹಿಳೆಯರಿಗೆ ಒಂದು ಕಾರ್ಮಿಕರಾಗೂ ಮರ್ಯಾದೆ ಇಲ್ಲ, ಘನತೆ ಇಲ್ಲ, ಮಹಿಳೆಯಾಗೂ ಒಂದು ಘನತೆ ಇಲ್ಲ, ಒಂದು ಮರ್ಯಾದೆ ಇಲ್ಲ. ಸೊ ಈ ತರ ಅನ್ಯಾಯಗಳಾಗ್ತಾ ಇರೋವಾಗ ಸಾಮಾನ್ಯವಾಗಿ ಯೂನಿಯನ್ಸ್ ಇದ್ರೆ ಅವರು ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರೆ, ಕಾರ್ಮಿಕರ ಹಕ್ಕುಗಳನ್ನ ಅವರು ಸುರಕ್ಷಿತಗೊಳಿಸ್ತಾರೆ. ಆದ್ರೆ ಈಗ ಇಂಡಸ್ಟ್ರಿ ಒಳಗೆ ಇರೋವಂಥ ಯೂನಿಯನ್ಸ್ ಏನ್ ಮಾಡ್ತಾ ಇದೆ ಅಂದ್ರೆ, ಇರೋ ಪರಿಸ್ಥಿತಿಯಿಂದ ಲಾಭ ತಗೊಂತಾ ಇದೆ. ಫಾರ್ ಎಕ್ಸಾಂಪಲ್, ವರದಿನಲ್ಲಿ ಮೇಕಪ್ ಆರ್ಟಿಸ್ಟ್ ಬಗ್ಗೆ ಮಾತಾಡ್ತಾರೆ. ಮೇಕಪ್ ಆರ್ಟಿಸ್ಟ್ಗೆ ಅಂತ ಒಂದು ಯೂನಿಯನ್ ಇದೆ, ಆದ್ರೆ ಆ ಯೂನಿಯನ್ ನಲ್ಲಿ ಅವರು ಮಹಿಳೆಯರಿಗೆ ID card ಕೊಡಲ್ಲ. ಸೊ ನಾನೊಂದು ಮಹಿಳಾ ಮೇಕಪ್ ಆರ್ಟಿಸ್ಟ್ ಆಗಿದ್ರೆ ನನಗೆ ID card union ಕೊಡ್ತಾ ಇಲ್ಲ. ಯೂನಿಯನ್ ID card ಕೊಟ್ಟಿಲ್ಲ ಅಂದ್ರೆ ಯೂನಿಯನ್ ಪರ್ಮಿಷನ್ ಇಲ್ಲದೆ ನಾನು ಇನ್ ಯಾವ ಫಿಲ್ಮ್ ಅಲ್ಲೂ ಕೆಲಸ ಮಾಡೋದಿಕ್ಕೆ ಆಗಲ್ಲ. ಸೊ ಇದರ ಅರ್ಥ ಏನಂದ್ರೆ, ಮೇಕಪ್ ಆರ್ಟಿಸ್ಟ್ ಆಗಿ ಮಹಿಳೆಯರಿಗೆ ಕೆಲಸ ಸಿಗ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ. ಅಪಿಯರ್ ಆಗಿದ್ದಂತ ಮಹಿಳಾ ಮೇಕಪ್ ಆರ್ಟಿಸ್ಟ್ಸು ಕಮಿಟಿಗೆ ಏನ್ ಹೇಳಿದ್ದಂದ್ರೆ, ಇಂಡಸ್ಟ್ರಿನಲ್ಲಿ ಮೇಕಪ್ ಆರ್ಟಿಸ್ಟ್ ಅಂದ್ರೆ ಚೀಫ್ ಟೆಕ್ನಿಷಿಯನ್ ಅನ್ನೋ ಒಂದು ಪಟ್ಟ ಸಿಗತ್ತೆ ಅವ್ರಿಗೆ. ಆ ತರ ಚೀಫ್ ಟೆಕ್ನಿಷಿಯನ್ ಅಂತ ಯಾರನ್ನಾದ್ರ ನಾವು ರೆಕಗ್ನೈಸ್ ಮಾಡಿದ್ರೆ ಅವರಿಗೆ better accommodation, better food, better treatment ಎಲ್ಲ ಬೆಟರ್ ಸಿಗತ್ತೆ. ಆದ್ರೆ ಗಂಡಸರಿಗೆ ಹೆಣ್ಮಕ್ಳಿಗೆ better treatment, better food, better pay ಅದ್ ಯಾವ್ದು ಸಿಗ್ಬಾರ್ದು ಅನ್ನೋ ರೀತಿನಲ್ಲಿ ಅವ್ರ ಮನ್ಸಲ್ಲಿ ಇದೆ ಮೇಡಮ್ ಅಂತ ಹೇಳಿ ಅವರು ಕಮಿಟಿಗೆ ಹೇಳಿದ್ದಾಗಿ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ನಾವೇನ್ ಗಮನಿಸ್ಬೇಕಂದ್ರೆ, ಇಂಡಸ್ಟ್ರಿಗೆ ಬರೋ ಅಂತ ಮಹಿಳೆಯರು ಎಲ್ರು ಕೂಡ ದುಡ್ಡು ಮಾಡೋದಿಕ್ ಬರ್ತಾರೆ. ಯಾರಿಗೂ ಈ ಒಂದು ಆರ್ಟ್ ಮೇಲೆ ಇರೋಂಥ ಪ್ಯಾಷನ್ ಇಂದ ಅವ್ರು ಬರಲ್ಲ ಅಂತ ಹೇಳಿ ಒಳಗೆ ಒಂದು ನಂಬಿಕೆ ಇದೆ. ಸೊ ಮಾಡೋದಕ್ಕೂ ಸಿದ್ರಿರ್ತಾರೆ, ಮತ್ತೊಂದು ಮಾಡೋದಕ್ಕೂ ಸಿದ್ರಿರ್ತಾರೆ ಅಂತ ಹೇಳಿ ಆ ಒಂದು ಪರ್ಸೆಪ್ಷನ್ ನ ಬ್ರೇಕ್ ಮಾಡಬೇಕು ಅಂತ ವರದಿ ನಮ್ಗೆ ಹೇಳುತ್ತೆ. ನಾವು ಇಷ್ಟೆಲ್ಲ ಒಳಗಿರೋ ಸಮಸ್ಯೆನ ನೋಡಾದ್ಮೇಲೆ ಇದಕ್ಕೆ ಪರಿಹಾರ ಏನು, ಇದನ್ನ ಹೆಂಗೆ ನಾವು ಸ್ಟಾಪ್ ಮಾಡೋದು ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಈಗ WCC form ಆದಾಗ್ಲೂ ಕೂಡ ಅವರು ಕೇಳಿದ ಏನಂದ್ರೆ, ನಮ್ಗೆ ಒಂದು ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಬೇಕು, ಏನಾದ್ರೆ ಈ ತರ ಆಯ್ತು ಅಂದ್ರೆ ನಾವ್ ಅಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಡೋದ್ ರೀತಿನಲ್ಲಿ ಒಂದು ವ್ಯವಸ್ಥೆ ಇರಬೇಕು ಅಂತ ಕೇಳ್ತಾರೆ. ಆದ್ರೆ ಹೇಮಾ ಕಮಿಟಿ ರಿಪೋರ್ಟ್ ಅಲ್ಲಿ ಒಂದು ಅಭಿಪ್ರಾಯ ಏನಂದ್ರೆ, ಈ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಇರೋದ್ರಿಂದ ಏನು ಜಾಸ್ತಿ ಬದಲಾವಣೆ ಆಗಲ್ಲ ಅಂತ ಅವ್ರು ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾರೆ ಅಂದ್ರೆ, ಇಂಡಸ್ಟ್ರಿ ಒಳಗೆ ಒಂದು ಪವರ್ ಗ್ರೂಪ್ ಇದೆ, ಒಂದು ಮಾಫಿಯಾ ಸಂಗಮ್ ಅಂತ ಕರೆಯತ್ತೆ ವರದಿ ಅದನ್ನ. ಆ ಮಾಫಿಯಾ ಯಾರ್ಯಾರಂದ್ರೆ ಗಂಡಸರಾಗಿರೋ ಅಂತ ಪ್ರೊಡ್ಯೂಸರ್ಸು, ಸಿನಿಮ್ಯಾಟೋಗ್ರಾಫರ್ಸು, ಡಿರೆಕ್ಟರ್ಸು, ಆಕ್ಟರ್ಸು. ಸೊ ಇವ್ರು ಹೇಳಿದ್ದಂಗೆನೆ ಇಡೀ ಇಂಡಸ್ಟ್ರಿ ನಡೀತಾ ಇರೋದು. ಸೊ ನಾವು ICC ಮಾಡಿದ್ರೆ ICC members ಎಲ್ಲರೂ ಇಂಡಸ್ಟ್ರಿ ಒಳಗಿರೋ ಅಂತ ವ್ಯಕ್ತಿಗಳೇ ಆಗಿರ್ಬೇಕಾಗಿ ಬರುತ್ತೆ. ಹಾಗಿರುವಾಗ ಈ ಪವರ್ ಗ್ರೂಪ್ಗೆ ಅಷ್ಟೊಂದು ಇನ್ಫ್ಲೂಯೆನ್ಸ್ ಇದೆ ಅಂದಾದ್ಮೇಲೆ ಅವ್ರಿಗೆ ಹೇಳ್ದಂತೆನೆ ICC ಕೂಡ ಕೇಳಬೇಕಾಗಿರೋ ಒಂದು ಅನಿವಾರ್ಯ ಪರಿಸ್ಥಿತಿ ಉಂಟಾಗಬಹುದು. ICC ಮೇಲ್ ಕೂತಿರೋ ಅಂತ ವ್ಯಕ್ತಿಗಳು ಇವ್ರ ಮಾತುಗಳನ್ನ ಕೇಳಿಲ್ಲ ಅಂದ್ರೆ ಅವರ ಭವಿಷ್ಯನ ಕೂಡ ಹಾಳು ಮಾಡಕ್ಕೆ ಇನ್ಫ್ಲೂಯೆನ್ಸ್ ಇರೋ ಅಂತ ಈ ಪವರ್ ಗ್ರೂಪು ಇರೋ ತನಕ ಇಂಟರ್ನಲ್ ಆಗಿ ನಾವು ಯಾವುದೇ ವ್ಯವಸ್ಥೆನ ಮಾಡ್ಲಿಕ್ಕೆ ಹೊರಟ್ರು ಅದು ಯಾವುದು ಚೇಂಜಸ್ನ ತರಲ್ಲ ಅಂತ ಹೇಳಿ ಕಮಿಟಿ ಹೇಳುತ್ತೆ. ಸೊ ಈಗಾಗಲೇ ತುಂಬಾ ಭಯದಲ್ಲಿರೋ ಅಂತ ಮಹಿಳೆಯರು, ವ್ಯವಸ್ಥೆ ಮೇಲೆ ನಂಬಿಕೆನ ಕಳ್ಕೊಂಡಿರೋ ಅಂತ ಮಹಿಳೆಯರಿಗೆ ಮತ್ತೊಮ್ಮೆ ಪವರ್ ಗ್ರೂಪ್ ಮಾತನ್ನೇ ಕೇಳಕ್ಕೆ ಸಾಧ್ಯತೆಗಳಿರೋ ಅಂತ ಒಂದು ಕಮಿಟಿನ ರಚನೆ ಮಾಡಿದ್ರೆ ಅವರ ಕಾಸಿಗೆ ಎಷ್ಟು ಹೆಲ್ಪ್ ಆಗತ್ತೆ ನಮಗೆ ಗೊತ್ತಿಲ್ಲ. ಸೊ ಅದರಿಂದ ಕಮಿಟಿ ಏನ್ ಹೇಳತ್ತೆ ಅಂದ್ರೆ, ನೀವೊಂದು ಇಂಡಿಪೆಂಡೆಂಟ್ ಟ್ರಿಬ್ಯುನಲ್ ಮಾಡಿ, ಸರ್ಕಾರದ ಕಡೆಯಿಂದ ಒಂದು ಇಂಡಿಪೆಂಡೆಂಟ್ ಟ್ರಿಬ್ಯುನಲ್ ರಚನೆ ಮಾಡಿದ್ರೆ ಅದು ಸಿವಿಲ್ ಕೋರ್ಟ್ ತರ ಕೆಲಸ ಮಾಡುತ್ತೆ. ಕ್ರಿಮಿನಲ್ ಕೇಸಸ್ ಎಲ್ಲ ನಮ್ಮ ನಾರ್ಮಲ್ ಕ್ರಿಮಿನಲ್ ಕೋರ್ಟ್ಸ್ ಏನಿದೆಯೋ ಅಲ್ಲಿ ಹೋಗುತ್ತೆ. ಸಿವಿಲ್ ಡಿಸ್ಪ್ಯೂಟ್ಸ್ ಏನಿದ್ರು ಈ ಟ್ರಿಬ್ಯುನಲ್ ಮುಂದೆ ಬರಲಿ, ಆ ಟ್ರಿಬ್ಯುನಲ್ಲು ಆ ಡಿಸ್ಪ್ಯೂಟ್ಸ್ಗೆ ಒಂದು ಪರಿಹಾರ ಕೊಡ್ಲಿ ಅಂತ ಹೇಳಿ ಒಂದು ರೆಕಮೆಂಡೇಶನ್ ಕೊಡುತ್ತೆ. ಮುಂದೆ ಏನಾಗತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಈ ಕಮಿಟಿ ರಿಪೋರ್ಟು ಒಂದು ಐತಿಹಾಸಿಕ ವರದಿ, ಅದನ್ನ ನಾವು ಗುರುತಿಸ್ಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂದ್ರೆ ಈ ಕಮಿಟಿ ರಿಪೋರ್ಟ್ ಬಂದಿದ ತಕ್ಷಣ ಅಷ್ಟು ವರ್ಷಗಳಿಂದ ಒಂದು ಕಲ್ಚರ್ ಆಫ್ ಸೈಲೆನ್ಸ್ ನ ಬೆಳೆಸ್ತಾ ಬಂದಿದ್ದಂಥ ಒಂದು ಮೂವಿ ಇಂಡಸ್ಟ್ರಿ, ಯಾರು ತಪ್ಪು ಮಾಡಿದ್ರು ಏನು ಯಾವ್ದ್ರ ಬಗ್ಗೆನೂ ಒಂದು ಕಾಳಜಿ ವಹಿಸದೆ ಹೋಗ್ತಾ ಇದ್ದಿದ್ದಂಥ ಒಂದು ಇಂಡಸ್ಟ್ರಿ, ಅಲ್ಲಿ ಅಮ್ಮ ಅನ್ನೋ association of Malayalam movie actors, ಅಲ್ಲಿರೋಂಥ office bearers ಎಲ್ಲರೂ ಕೂಡ ಈ ವರದಿ ಬಂದಾದ್ಮೇಲೆ ರಿಸೈನ್ ಮಾಡ್ತಾರೆ. ಅದರಲ್ಲಿ ಯಾರ್ಯಾರು, ಮೋಹನ್ ಲಾಲ್ ಅಂತ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಕೂಡ ಈ ವರದಿ ಬಂದಿದ ತಕ್ಷಣ ಅವ್ರಿಗೂ ಬಿಸಿ ಮುಟ್ಟಿ ಆಯ್ತು ನಾನು ಮಾರಲ್ ಗ್ರೌಂಡ್ಸ್ ಅಲ್ಲಿ ಬಿಟ್ಟೋಗ್ತೀನಿ ಈ ಕೆಲ್ಸನ ಅಂತ ಬಿಟ್ಟೋಗಿದ್ದಾರೆ. ಸರ್ಕಾರ ಕೂಡ 2017 ಅಲ್ಲಿ ರಚನೆ ಆಗಿದ್ದಂಥ ಕಮಿಟಿ 2019 ಅಲ್ಲಿ ರಿಪೋರ್ಟ್ನ ಕೊಡುತ್ತೆ. 4 ವರ್ಷ ಅದ್ರ ಬಗ್ಗೆ ಏನೂ ಮಾಡೋದಿಲ್ಲ. ಈ ವರದಿ ಆಧಾರದ ಮೇಲೆ ಯಾವುದೇ ರೀತಿ ಕಾನೂನಾತ್ಮಕ ಕ್ರಮಗಳನ್ನ ತಗೊಳ್ಳೋದಕ್ಕೂ ಸರ್ಕಾರ ರೆಡಿ ಇರಲಿಲ್ಲ. ಆದ್ರೆ ನಮ್ಮ ಮಲಯಾಳಂ ಮೂವಿ ಇಂಡಸ್ಟ್ರಿನಲ್ಲಿ ಇರೋಂಥ ಮಹಿಳೆಯರು ಮಾಡಿದಂಥ ಸಂಘರ್ಷ ಅದರ ಕಾರಣದಿಂದ ಇವತ್ತು ಒಂದು SIT ರಚನೆ ಆಗಿದೆ. ಯಾರ್ಯಾರ ಮೇಲೆ ಅಲಿಗೇಷನ್ಸ್ ಆಗಿದೆಯೋ ಆ ಎಲ್ಲ ಅಲಿಗೇಷನ್ಸ್ನು ಕೂಡ ನೀವು ತನಿಖೆ ಮಾಡಬೇಕು ಅಂತ ಹೇಳಿ ಆ SITನ ರಚನೆ ಮಾಡಿದ್ದಾರೆ. ಮೂರನೇದಾಗಿ, ಇದು ಬರೀ ಕೇರಳ ಫಿಲ್ಮ್ ಇಂಡಸ್ಟ್ರಿಗೆ ಮಾತ್ರ ಸೀಮಿತ ಆಗಿಲ್ಲ. ಇದರ ಒಂದು ಇಂಪ್ಯಾಕ್ಟ್ ಬೆಂಗಾಲಿ ಫಿಲ್ಮ್ ಇಂಡಸ್ಟ್ರಿನಲ್ಲೂ ಮಹಿಳೆಯರು ಚೀಫ್ ಮಿನಿಸ್ಟರ್ನ ಈ ಥರ ಒಂದು ಕಮಿಟಿ ಮಾಡಿ ಕೇಳಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಫೈರ್ ಅಂತ ಹೇಳಿ ಒಂದು ಕಮಿಟಿ ಮಾಡ್ಕೊಂಡಿದ್ದಾರೆ ಮಹಿಳೆಯರು. ಅವರು ಕೂಡ ಇತ್ತೀಚೆಗೆ ಸಿದ್ದರಾಮಯ್ಯ ಸರ್ನ ಮೀಟ್ ಮಾಡಿ ಕೇಳಿದ್ದಾರೆ. ಸೊ ಇದು ಒಟ್ಟಾರೆ ಕೇರಳ ಮೂವಿ ಇಂಡಸ್ಟ್ರಿನಲ್ಲಿರುವಂಥ ಮಹಿಳೆಯರಿಗಾಗ್ಲಿ, ಇಡೀ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಕ್ಕೆ ಒಂದು ಮುಕ್ತಾಯ ಹಾಕಬೇಕು ಅಂತ ಎಲ್ಲೆಲ್ಲಿ ಸ್ತ್ರೀವಾದಿ ಚಳುವಳಿಗಳು ಆಗ್ತಾ ಇದೆಯೋ ಅದೆಲ್ಲದಕ್ಕೂ ಒಂದು ಹೊಸ ಹುಮ್ಮಸ್ನ ಕೊಟ್ಟಿದೆ. ಅದನ್ನ ಮಾಡಿದಂಥ ನಮ್ಮ ಕೇರಳದಲ್ಲಿರುವಂಥ ನಮ್ಮ ಸಹೋದರಿಯರಿಗೆ ನನ್ನ ಸಲಾಂ.